Bigg Boss ಕಾರ್ಯಕ್ರಮದಲ್ಲಿ ಸ್ಪರ್ಧಿಗಳು ದೊಡ್ಡ ಮನೆಯಲ್ಲೇ ಪ್ರೀತಿಯಲ್ಲಿ ಬೀಳೋದು ಹೊಸತೇನಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶುರುವಾಗಿ ಒಂದು ವಾರದಲ್ಲಿ ಧರ್ಮ ಮತ್ತು ಐಶ್ವರ್ಯ ನಡುವೆ ಲವ್ ಶುರುವಾಗಿದೆ ಅನ್ನೋ ಮಾತು ಕೇಳ್ಬರ್ತಿದೆ. ಇಬ್ಬರ ಈ ಲವ್ ಮ್ಯಾಟರ್ ಅನ್ನೇ ಕೇಳಿ ಕಿಚ್ಚ ಕಾಲೆಳೆದಿದ್ದಾರೆ. ನಟಿ ಐಶ್ವರ್ಯ ಸಿಂಧೋಗಿ ಹಾಗೂ ಧರ್ಮ ಕೀರ್ತಿರಾಜ್ ನಡುವೆ ಸಮಥಿಂಗ್ ಸಮಥಿಂಗ್ ಇದೆ ಅಂತ ಬಿಗ್ ಬಾಸ್ ಮನೆ ಇತರೆ ಸ್ಪರ್ಧಿಗಳು ಹೇಳ್ತಿದ್ದಾರೆ. ಎಸ್ ಅಥವಾ ನೋ ಸೆಷನ್ನಲ್ಲಿ ಕಿಚ್ಚ ಅವರು ಬಿಗ್ ಬಾಸ್ ಮನೆಯಲ್ಲಿ ಲವ್ ಶುರುವಾಗಿದೆ ಎನ್ನುವ ಪ್ರಶ್ನೆಯನ್ನು ಕೇಳಿದ್ರು. ಸುದೀಪ್ ಪ್ರಶ್ನೆಗೆ ಬಿಗ್ ಬಾಸ್ ಮನೆಯ ಮಂದಿಯೆಲ್ಲ ಎಸ್ ಅಂತ ಉತ್ತರಿಸಿದ್ರೆ, ಐಶ್ವರ್ಯ ಸಿಂಧೋಗಿ ಹಾಗೂ ಧರ್ಮ ಕೀರ್ತಿರಾಜ್ ಮಾತ್ರ ನೋ ಅಂತ ಬೋರ್ಡ್ ಅನ್ನು ತೋರಿಸಿದ್ರು. ಯಾಕ್ ನೋ ಅಂದಾಗ ನಟಿ ನಮ್ಮಿಬ್ಬರ ನಡುವೆ ಅಂಥದ್ದೇನು ಇಲ್ಲ ಅಂದಿದ್ದಾರೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಕೊಳ್ತಾ ಇದ್ದೀರಾ ಅಂತ ಇಬ್ಬರ ಕಾಲು ಎಳೆದಿದ್ದಾರೆ ಕಿಚ್ಚ. ಮೊನ್ನೆ ಅಷ್ಟೇ ಧರ್ಮ ಹೆಣ್ಣು ಮಕ್ಕಳ ಪರ ದನಿ ಎತ್ತೋದು, ಕೇರ್ ಮಾಡೋದು ನೋಡಿ ನಾನು ಬಿದ್ದೋದೆ ಅಂತ ಧರ್ಮ ಕುರಿತು ಐಶ್ವರ್ಯ ಮಾತಾಡಿದ್ರು. ಧರ್ಮನ ಮೇಲೆ ಮನಸ್ಸಿದೆ ಅನ್ನೋ ಹಾಗೆ ಐಶು ವರ್ತಿಸಿದ್ರು. ಶೋನಲ್ಲಿದ್ದಾರೆ ಎಂಬ ಕಾರಣಕ್ಕೆ ತೋರಿಕೆಗ ಅಥವಾ ನಿಜಾನ ಎಂಬುದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕಾಗಿದೆ. Digital desk, Public Music.